ರೈತರನ್ನು, ಕೃಷಿಕರನ್ನು ಗೌರವದಿಂದ ಕಾಣುವಂತಹ ವಾತಾವರಣ ನಿರ್ಮಾಣವಾಗಬೇಕು. ಕೃಷಿ ಇಲಾಖೆಯ ಹಿರಿಯ ಸಹಾಯಕ ನಿರ್ದೇಶಕರಾದ ಪಿ.ಐ. ಮಾನೆ ಕರೆ. ರೈತರನ್ನು, ಕೃಷಿಕರನ್ನು ಗೌರವದಿಂದ ಕಾಣುವಂತಹ ವಾತಾವರಣ ನಿರ್ಮಾಣವಾಗಬೇಕು. ಕೃಷಿ ಪದ್ಧತಿಯ ಬಗ್ಗೆ ಮತ್ತು ಕೃಷಿಯ ಅನುಕೂಲತೆಗಳ ಬಗ್ಗೆ ಎಲ್ಲರೂ ಅರಿತುಕೊಳ್ಳಬೇಕು ಎಂದು ಕೃಷಿ ಇಲಾಖೆಯ ಹಿರಿಯ ಸಹಾಯಕ ನಿರ್ದೇಶಕರಾದ ಪಿ.ಐ. ಮಾನೆ ಅವರು ಹೇಳಿದರು. ಅವರು ದಾಂಡೇಲಿ ನಗರದ ಹಸನ್ಮಾಳದಲ್ಲಿ ಶ್ರೀಗಂಧ ಟ್ರಸ್ಟ್ ದಾಂಡೇಲಿ ಮತ್ತು ಕೆನರಾ welfare trust B.Ed college Dandeli ಇವರ ಸಹಯೋಗದಲ್ಲಿ ಬಿಎಡ್ ಪದವಿ ವಿದ್ಯಾರ್ಥಿಗಳಿಗಾಗಿ ಇಂದು ಶುಕ್ರವಾರ ಆಯೋಜಿಸಲಾಗಿದ್ದ ಕೃಷಿ ಜಾಗೃತಿ ಶಿಬಿರ ಮತ್ತು ಕೃಷಿಕ ಮಹಿಳೆಗೆ ಸನ್ಮಾನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡುತ್ತಿದ್ದರು.
ನಮ್ದು ಇಲ್ಲಿ ನಾವು ಗುಲಾಮಗಿರಿ, ಅಲ್ಲೇ ಸ್ವಾಭಿಮಾನದಿಂದ ಬದುಕ್ತಕ್ಕಂಥ ಒಂದು ಉದ್ಯೋಗ ಅದು ಒಕ್ಕಲ್ತನ. ಸ್ವಾಭಿಮಾನ. ಯಾವನು ಏನು ಅನ್ನಕ್ ಸಾಧ್ಯ ಇಲ್ಲ ಅಲ್ಲಿ. ನಾವೆಲ್ಲರೂ ನಮ್ಮ ಮೇಲಾಧಿಕಾರಿಗಳ ಕಡೆಯಿಂದ ಅನಿಸ್ಕೋಬೇಕು. ಒಕ್ಕಲ್ತನ ತುಂಬಾ ಕಷ್ಟದ ಕೆಲಸ. ಇತ್ತೀಚೆಗೆ ನೀವೆಲ್ಲ ನೋಡ್ತಾ ಇದ್ದೀರಿ, ನಮ್ಮ ಭಾರತ ದೇಶ ಹಳ್ಳಿಗಳಿಂದ ಕೂಡಿದಂಥ ದೇಶ, ನಿಮ್ಗೆಲ್ರಿಗೂ ಗೊತ್ತಿದೆ ಅದು. ಶೇಕಡ 60ರಿಂದ 70 ಭಾಗದ ಜನಸಂಖ್ಯೆ ನಮ್ಮದು ಕೃಷಿ ಮೇಲೆ ಅವಲಂಬನೆ ಆಗಿದೆ. ಕೃಷಿ ಅಂದ್ರೆ ಕೃಷಿ ಅಷ್ಟೇ ಅಲ್ಲ, ಹೊಲ ಉಳುಮೆ ಮಾಡೋದು ಅಷ್ಟೇ ಅಲ್ಲ, ಕೃಷಿ ಹಾಗೂ ಕೃಷಿಗೆ ಸಂಬಂಧಪಟ್ಟಂತಹ ಉಪವಲಯಗಳು ಯಾವುವು? ಕೋಳಿ ಸಾಕಾಣಿಕೆ ಆಗಿರ್ಬೋದು, ಮೊಲ ಸಾಕಾಣಿಕೆ ಆಗಿರ್ಬೋದು, ಜೇನು ಸಾಕಾಣಿಕೆ ಆಗಿರ್ಬೋದು, ಆಮೇಲೆ ಪಶು ಸಂಗೋಪನೆ ಆಗಿರ್ಬೋದು, ಆಮೇಲೆ ಮತ್ತೆ ಬೇರೆ ತೋಟಗಾರಿಕೆ ಆಗಿರ್ಬೋದು. ಇವೆಲ್ಲ ಕೃಷಿ ಹಾಗೂ ಕೃಷಿಗೆ ಸಂಬಂಧಪಟ್ಟಂತ ವಲಯಗಳು. ಅಲ್ಲಿ ಸುಮಾರು ನಮ್ಮ ದೇಶದ ಒಟ್ಟಾರೆ ಜನಸಂಖ್ಯೆಯ 60ರಿಂದ 70 ಭಾಗದಷ್ಟು ಜನ ಈ ಉದ್ಯೋಗದ ಮೇಲೆ ಅವಲಂಬನೆ ಆಗಿದ್ದಾರೆ. ಇಷ್ಟು ಜನ ದುಡಿದು ಇಡೀ ನಮ್ಮ ದೇಶದ ಜನಸಂಖ್ಯೆ ಎಷ್ಟು? 145 ಕೋಟಿ. ಅಷ್ಟು ಜನಸಂಖ್ಯೆಗೆ ಅನ್ನ ಹಾಕ್ತಕ್ಕಂಥದ್ದು ರೈತ ಕುಟುಂಬ. ಆದರೆ ನಮ್ಮ ದುರ್ದೈವ, ಇತ್ತೀಚೆಗೆ ಕೃಷಿ ಕಡೆ ಎಲ್ಲ ಯುವಕರಾಗಿರ್ಬೋದು, ಯುವತಿಯರಾಗಿರ್ಬೋದು ಹೋಗ್ತಾ ಇಲ್ಲ. ಯಾಕೆ? ಅವ್ರಿಗೆ ಅಲ್ಲಿ ಕೃಷಿಯಲ್ಲಿ ಸ್ವಲ್ಪ ಕಷ್ಟ ಇರ್ತದೆ, ಕೆಲಸ ಮಾಡೋದು, ಬೆಳೆ ತೆಗೆಯೋದು. ಅದು ಈಸಿ ಅಲ್ಲ, ವೈಟ್ ಕಾಲರ್ ಜಾಬ್ ಅಲ್ಲ ಅದು. ಅದನ್ನ ಇತ್ತೀಚಿನ ಜನರೇಷನ್ಗೆ ಅದು ಬ್ಯಾಡ್ ಆಗಿದೆ. ಅವ್ರಿಗೆಲ್ಲ ಕೆಲಸ ಕಡಿಮೆ, ಹಣ ಹೆಚ್ಚು ಬರಬೇಕು ಅಂತ ಒಂದು ಉದ್ಯೋಗವನ್ನ ಹುಡುಕ್ತಾ ಇದ್ದಾರೆ. ಅದು ಆಗಬಾರ್ದು.
ಇದು ಮೂಲ ಕೃಷಿಯನ್ನ ನಾವು ಇಟ್ಕೊಂಡು ಮುಂದೆ ಹೋಗಬೇಕು. ತಾವು ನೋಡಿರ್ಬೇಕು, ಈಗ ಕೃಷಿ ಏನಿದೆ ಅಲ್ಲ, ಕೃಷಿಯಿಂದ ಬಹಳಷ್ಟು ಅಭಿವೃದ್ಧಿ ಮಾಡಲಿಕ್ಕೆ, ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಇತ್ತೀಚೆಗೆ ಎಲ್ಲ ಬಹಳಷ್ಟು IT BT field ಕಡೆಯಿಂದನೂ ಅದು ಅವರಿಗೆ ಸಾಕಾಗಿ ಒತ್ತಡದ ಜೀವನ ಅದು. IT BT field ಐತಲ್ಲ, ತುಂಬಾ ಒತ್ತಡದ ಜೀವನ ಹಾಗೂ ವೈಟ್ ಕಾಲರ್ ಏನು ಜಾಬ್ಸ್ ಅದಾವಲ್ಲ, ಅವೆಲ್ಲ ತುಂಬಾ ಒತ್ತಡದ ಜೀವನ. ಅದು ಸಸ್ಟೈನ್ ಆಗ್ತಾ ಇಲ್ಲ, ಅವರಿಗೆ ತಡ್ಕೊಳ್ಳುವಂತ ಶಕ್ತಿ ಬರ್ತಾ ಇಲ್ಲ ಆ ಒತ್ತಡದ ಜೀವನ. ಅವರು ವಾಪಸ್ ರಿಸೈನ್ ಮಾಡಿ ಮೂಲ ಅವ್ರು ತಮ್ಮ ಊರ ಕಡೆ ಬಂದು ಕೃಷಿಯನ್ನ ಮಾಡಿಕೊಂಡು ಆರಾಮಾಗಿ ಅದಾರ. ಒತ್ತಡದಿಂದ ಸಾಕಷ್ಟು ರೋಗ ರುಜಿನಗಳು ಬರ್ತಾ ಇದ್ದಾವೆ. ಈಗ BP ಆಗಿರ್ಬೋದು, ಶುಗರ್ ಆಗಿರ್ಬೋದು, ಒತ್ತಡದ ಜೀವನದಿಂದನೇ ಬರಾಕತ್ತಾವು. ಬಹಳಷ್ಟು ಕ್ಯಾನ್ಸರ್ಗಳ ಅಂತ ಕಾಯಿಲೆಗಳು ಕೂಡ ನಾವು ಇತ್ತೀಚಿನ ದಿನಗಳಲ್ಲಿ ತುಂಬಾ ಕಾಣ್ತಾ ಇದ್ದೇವೆ. ನೀವು ನೋಡಿರ್ಬಹುದು, ಹಿಂದಿನ ಜನಸಂಖ್ಯೆ, ಹಿಂದಿನ ಜನ ಇದ್ದಾರಲ್ಲ, ಅವರು ಹೆಚ್ಚು ಕಡಿಮೆ 80, 90, 100 ವರ್ಷ, 110 ವರ್ಷ ತನಕ ಬದುಕ್ತಾ ಇದ್ದಂತ ಜನ ಇದ್ರು ಹಿಂದಿನ ಕಾಲದಲ್ಲಿ. ಈಗ ಅದು ಎಷ್ಟಕ್ಕೆ ಬಂದದ ಹೇಳ್ರಿ? ಈಗ ಸಾಮಾನ್ಯ ಲೈಫ್ ಎಕ್ಸ್ಪೆಕ್ಟೆನ್ಸಿ ಅರೌಂಡ್ 60, 60, ಸರಾಸರಿ 60 ವರ್ಷ. ಅಷ್ಟಾದ್ರೆ ಮುಗೀತು. ಮೊದಲು 110 ತನ ಇತ್ತು, ಆಲ್ಮೋಸ್ಟ್ ಅರ್ಧಕ್ಕೆ ಬಂತು ಈಗ. ಯಾಕಾಯ್ತಿದು? ಈ ಒತ್ತಡದ ಜೀವನ ಹಾಗೂ ಕಲಬೆರಕೆ ಆಹಾರ ಸೇವನೆ ಹಾಗೂ ನಮ್ಮ ವಾತಾವರಣ ಎಲ್ಲ ಹಾಳಾಗಿ ಹೋಗ್ಬಿಟ್ಟಿದೆ. ಹೈಯೆಸ್ಟ್ ಪೊಲ್ಯೂಷನ್ ಆಗ್ತಾ ಇದೆ ನೋಡ್ರಿ. ವೆಹಿಕಲ್ಸ್ ನೀವು ಒಂದು ಬೆಂಗಳೂರು ಅಂತ ಒಂದು ಸಿಟಿ ಒಳಗೆ ನೋಡಿದ್ರ 1 ಕೋಟಿ 30 ಲಕ್ಷ ಜನ ಏನೋ ಅಲ್ಲಿ ಬೆಂಗಳೂರು ಏರಿಯಾದಾಗ ಹತ್ತತ್ರ 1 ಕೋಟಿ ವೆಹಿಕಲ್ಸ್ ಅದಾವ. ಅಲ್ಲಿ ನೀವು ಬೆಂಗಳೂರು ಅಂತ ಏರಿಯಾದಾಗ ಹೋಗಿ ಜಸ್ಟ್ ಇದ್ರ ಸಾಕು ನಿಮಗ. ಹಳ್ಳಿ ಜನ ನಮ್ಮ ಕಡೆಯವರು, ನಿಮ್ಮದು ಆ ಕಾರ್ಬನ್ ಅದು ಪೊಲ್ಯೂಷನ್ಗೆ ಮೈ ಎಲ್ಲ ನೂಸ್ತದ ನಿಮ್ದು. ಒಂದ್ ದಿವ್ಸ ಎರಡು ದಿವ್ಸ ಈ ಕಡೆ ಜನ ಹೋಗಿ ನೋಡ್ರಿ ಬೇಕಾ. ವಾತಾವರಣ ತುಂಬಾ ಕಲುಷಿತ ಆಗಿದೆ. ನಾವು ತಿಂತಕ್ಕಂಥ ಆಹಾರ ಕೂಡ ಕಲುಷಿತ ಆಗಿದೆ ಎಲ್ಲಾನು. ನೀವು ಜಸ್ಟ್ ಒಂದು ಪ್ರತಿಯೊಂದು ನೀವು ಬೆಳಗ್ಗೆಯಿಂದ ಸಂಜೆವರೆಗೆ, ಬೆಳಗ್ಗೆ ಎದ್ದ ತಕ್ಷಣ ಸಂಜೆವರೆಗೆ ಏನು ನೀವು ತಿಂತೀರಲ್ಲ, ಪ್ರತಿಯೊಂದು ಏನ್ ತಿಂತೀರಿ, ಏನ್ ಕುಡಿತೀರಲ್ಲ, ಈಗ ನೀರು, ಶುದ್ಧ ನೀರು ಸಿಗಂಗಿಲ್ಲ ನಿಮಗ.
ನಿಮ್ಮ ಚಹಾ ಮಾಡಲಿಕ್ಕೆ ಚಹಾ ಪುಡಿ ಕಲಬೆರಕೆ, ಹಾಲು ಕಲಬೆರಕೆ, ಸಕ್ಕರೆ ವೈಟ್ ಪಾಯ್ಸನ್ ಅಂತ ತಿನ್ನಬಾರ್ದು ಅಂತ ಹೇಳ್ತಾರೆ. ಆಮೇಲೆ ಹಾಲು, ನೀರು, ನಿಮ್ಮದು ಸಕ್ಕರೆ, ಚಹಾ ಪುಡಿ, ಆಮೇಲೆ ನಿಮ್ಮದು ಈ ಆಹಾರಗಳನ್ನು ಅವು ಹಂಗ ಇವೆಲ್ಲ ನೋಡಿ ನೀವು ಅಕ್ಕಿ ಅದು ಊಟ ಮಾಡ್ತೀರಲ್ಲ, ಈ ಭಾಗದಲ್ಲಿ ನಾವು ಬಹಳಷ್ಟು ರಾಸಾಯನಿಕಗಳನ್ನು ಬಳಸಿ ನಾವು ಆಹಾರ ಉತ್ಪಾದನೆ ಮಾಡ್ತೀವಿ. ಈಗ ಇತ್ತೀಚೆಗೆ ಹೊಸ, ಈಗ ಹಿಂದೆ ಒಂದು ಕಾಲದಾಗ ನಮ್ಮ ಜನಸಂಖ್ಯೆ ಬಹಳ ಆಗಿತ್ತು, ಆಹಾರ ಉತ್ಪಾದನೆ ಕಡಿಮೆ ಆಗಿದ್ದಕ್ಕೆ ಸರ್ಕಾರ ಏನ್ ಮಾಡ್ತು, ಹೆಚ್ಚಿಗೆ ಆಹಾರ ಉತ್ಪಾದನೆ ಮಾಡಲಿಕ್ಕೆ, ಎಲ್ಲ ಜನರಿಗೂ ಊಟ ಕೊಡ್ಲಿಕ್ಕೆ, ಯಾರು ಹಸಿವಿನಿಂದ ಸಾಯಬಾರ್ದು ಅಂತ ಹೇಳಿ ಹೆಚ್ಚು ಉತ್ಪಾದನೆ ಮಾಡಲಿಕ್ಕೆ ನಮ್ಗ ಬೇರೆ ದೇಶದಿಂದ ನಿಮ್ಗ ರಾಸಾಯನಿಕ ಗೊಬ್ಬರಗಳನ್ನ, ಕೀಟನಾಶಕಗಳನ್ನ, ಕಳೆನಾಶಕಗಳನ್ನ, ಇವೆಲ್ಲ ರೋಗನಾಶಕಗಳನ್ನ ತಗೊಂಡ್ಬಂದು ಇಲ್ಲೆಲ್ಲ ನಮ್ಮ ಇಡೀ ದೇಶದಾಗ ಬಳಕೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ ಹೆಚ್ಚು ಉತ್ಪಾದನೆ ಮಾಡಿದೀವಿ ನಾವು. ಈಗ ಒಂದು ಹಂತ ತಲುಪಿವಿ ಆಹಾರ ಉತ್ಪಾದನೆಯಲ್ಲಿ. ಆಹಾರ ಉತ್ಪಾದನೆ ಈಗ ನಮ್ಮ ದೇಶದ ಸಫಿಶಿಯಂಟ್ ಅದ, ಪ್ಲಸ್ ಎಕ್ಸ್ಪೋರ್ಟ್ ಮಾಡುವಂಗದೀವಿ ನಾವು. ಈಗ ನಮ್ಮ ಇಡೀ ದೇಶದ್ದು ಡೈರೆಕ್ಷನ್ ಯಾವ ಕಡೆ ಹೊಂಟೈತಿ ಅಂದ್ರ, ಈಗ ಆಹಾರ ಉತ್ಪಾದನೆ ಮಾಡಿದೀವಿ, ಬಟ್ ಇನ್ನ ಉತ್ತಮವಾದ ಕ್ವಾಲಿಟಿ ಆಹಾರ ಉತ್ಪಾದನೆ ಮಾಡಿ ನಮ್ಮ ಜನರ ಆರೋಗ್ಯವನ್ನ ಸುಧಾರಿಸುವ ಕಡೆ ಚಿಂತನೆಗಳ ಚಾಲು ಆಗ್ಯಾವ ಈಗ. ಎಂಥದ್ದು ಸಾವಯವ ಎಲ್ಲ ನಮ್ದು ಬೆಳೆಗಳನ್ನ ಸಾವಯವ ಪದ್ಧತಿಯಲ್ಲಿ ಬೆಳೆಯುವುದು. ಸಾವಯವ ಪದ್ಧತಿಯಿಂದ ಬೆಳೆದ್ರೆ ಏನಾಗ್ತದ? ಸಾವಯವ ಪದ್ಧತಿ ಒಳಗ ಯಾವುದೇ ಕಳೆನಾಶಕ, ಕೀಟನಾಶಕ, ರೋಗನಾಶಕ, ಕ್ರಿಮಿನಾಶಕ, ರಾಸಾಯನಿಕ ಗೊಬ್ಬರಗಳನ್ನ ಬಳಕೆ ಮಾಡಂಗಿಲ್ಲ. ಹಾಗೆ ಬೆಳೆಸುವುದು. ಸಾವಯವ ಕೆಲವೊಂದು ಕೀಟನಾಶಕಗಳ ಅಂಥವನ್ನು ಬಳಕೆ ಮಾಡಿಕೊಂಡು ಮಾಡುವುದು. ಇದನ್ನು ಮಾಡುವುದರಿಂದ ನಮ್ಮದು ಅಕ್ಕಿ, ನಾವು ತಿಂತಕ್ಕಂಥ ಸಾವಯವ ಅಕ್ಕಿ ಆಗಿರ್ಬೋದು, ಸಾವಯವ ಗೋಧಿ ಆಗಿರ್ಬೋದು, ಸಾವಯವ ಜೋಳ ಆಗಿರ್ಬೋದು, ಸಾವಯವ ಸಿರಿಧಾನ್ಯಗಳಾಗಿರ್ಬೋದು, ಇವು ತಿನ್ನುವುದರಿಂದ ನಮ್ಮ ಆರೋಗ್ಯ ಸುಧಾರಣೆ ಆಗ್ತದೆ.